Hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತೆ. 5 ಗಂಟೆಗೆ ಎದ್ದಿದ್ದೀನಿ, ಆದರೆ 5:30ಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. 5 ಗಂಟೆಗೆ ಏನಕ್ಕೆ ಎದ್ದೆ ಅಂದರೆ ಇವತ್ತು ಎರಡು ಎದ್ದೇಳ. 7 ಗಂಟೆ ಆಯಿತು, ಬರಲಿಲ್ಲ. ಅದಕ್ಕೆ ನಾನೇ ಕರೆ ಬಿಟ್ಕೊಂಡೆ ಇವತ್ತು ಹಾಲನ್ನ ಬಿಟ್ಕೊಬಿಟ್ಟು. ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಬ್ಲೀಚಿಂಗ್ ಪೌಡ್ರು, ಅದನ್ನು ತೊಗೊಳ್ಳೋಣ ಅಂದ್ಬಿಟ್ಟು. ಮನೇನ ಮನ್ಸ ಕ್ಲೀನಾಗಿ ಇಟ್ಕೋತೀವೋ ಅಷ್ಟು ಒಳ್ಳೇದು ನಮಗೆ. ನನಗೆ ಎರಡು ಕ್ಲೀನಾಗಿರ್ಬೇಕು ಅನ್ನೋದು ಆಸೆ. Hello, hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತೆ. 5 ಗಂಟೆಗೆ ಎದ್ದಿದ್ದೀನಿ, ಆದರೆ 5:30ಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. 5 ಗಂಟೆಗೆ ಏನಕ್ಕೆ ಎದ್ದೆ ಅಂದರೆ ಇವತ್ತು ಎರಡು ಆಡು ಮರಿ ಇದ್ವಲ್ಲ, ನಿನ್ನೆ ಒಂದು ಸತ್ತೋಯ್ತು. ಅದು ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಮೋಸ್ಟ್ಲಿ ಅದು ಮೊನ್ನೆ ಕಿತ್ಕೊಬಿಟ್ಟು ಕಾಳೆಲ್ಲ ಒಣಗಾಕಿದ್ದೆ. ಕಾಳೆಲ್ಲ ಕಿತ್ಕೊಂಡು ಒಳಗಡೆನೆ ತೊಟ್ಟಿಯಲ್ಲೆಲ್ಲ ಒಣಗಾಕಿದ್ನಲ್ಲ, ಅದ ಮೇಯ್ದುಬಿಟ್ಟಿತ್ತು. ಅದು ಚಿಕ್ಕ ಆಡಲ್ವಾ, ಅದು ಡೈಜೆಷನ್ ಆಗದೆ ಅದು ಹೊಟ್ಟೆ ಎಲ್ಲ ಉಬ್ರಿಸ್ಕೊಂಡು ಅದು ಒಂದು ಎಣ್ಣಾಡು ಸತ್ತೋಯ್ತು. ನಾನು ನಿನ್ನೆ ಎದ್ದೇಳೋಷ್ಟ್ರೊಳಗಡೆನೆ ಸತ್ತೋಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಇವತ್ತು ಸೋಮವಾರ ತಂಡೆಕೆರೆಯಲ್ಲಿ ಸಂತೆ ಆಗುತ್ತೆ, ಅದಕ್ಕೇ ಇವತ್ತು ಹಾಕ್ಕೊಂಡೋದ್ರು ಎರಡು ಆಡ. ಅವೆಲ್ಲದ್ರ ಜೊತೆ ಒಂದು ಕರುನೂ ಹಾಕೊಂಡು ಹೊಟ್ಟೋದ್ರು. ಅವರು 5 ಗಂಟೆಗೆ ಏಳ್ಸಿದ್ರು ಬಾಗ್ಲಾಕು ಅಂತ. ಇನ್ನು ನಾನು ಮಲ್ಕೊಬಿಟ್ರೆ ಇನ್ನು ಬಾಕಿ ಕೆಲಸ ಎಲ್ಲ ಉಳಿಯುತ್ತಲ್ಲ ಅಂದ್ಬಿಟ್ಟು ಮಲ್ಕೊಳ್ಳಿಲ್ಲ. ಬಾಗಿಲೆಲ್ಲ ತೊಳೆದು ಬಂದೆ ಮುಂದಿದೆ. ಈಗ ಒಂಚೂರು ಅವ್ರು ಬರೋಷ್ಟ್ರೊಳಗಡೆ ಚೂರು ಕೊಟ್ಟಿಗೆ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ಖಾಲಿ ಇದೆ ಇವಾಗ, ಆಡಿಲ್ಲ ಯಾವುದುವೆ. ಈ ಆಡಿಗೆ ಲಾಸ್ಟ್ ಟೈಮೆಲ್ಲ ಬಜಾರಿಯಾಗಿ ಹೋಗಿದ್ದೀನಿ, ಜಗಳಾಡಿ ಜಗಳಾಡಿ ಅಕ್ಕಪಕ್ಕ ಎಲ್ಲ. ಇವತ್ತು ಮಾರಾಕಕ್ಕೆ ಹೋಗೋರೆ. ಅವ್ರು ಬರೋಷ್ಟ್ರೊಳಗಡೆ ಸ್ವಲ್ಪ ಸಗಣಿ ಎಲ್ಲ ಎತ್ತಾಕ್ಬಿಟ್ಟು ನೀರು ಕಾಯಿಸೋರೆ. ಹಿಂದ್ಗಡೆ ಕಸ ಎಲ್ಲ ಗುಡಿಸ್ಬಿಟ್ಟು ಇನ್ನೂ ಕತ್ಲೆ ಹಿಂದೆ ಎಲ್ಲ ತೋರಿಸ್ತೀನಿ ತಡೀರಿ. ಇನ್ನೂ ಕತ್ಲೆನೇ, ಬೆಳಗ್ಗೆ ಆಗಿಲ್ಲ ಒಂಚೂರುವೆ ಇಲ್ಲವೇ. ಅದಕ್ಕೆ ಒಳಗಡೆ ಕೆಲಸ ಮುಗಿಸ್ಕೊ ಬಂದ್ಬಿಡ್ತೀನಿ, ಆಮೇಲೆ ಹಿಂದೆ ಕೆಲಸ ಮಾಡ್ತೀನಿ. ಹೈ, ಎದ್ದೇಳೋ, ಏನು ಗಲೀಜು ಮಾಡ್ಕತಿ ಆದರೂ ನಿನ್ನಂಗೆ. ಹಾ, ಅವ್ರು ಬಂದು ಕರ ಬಿಟ್ಕೋತೀನಿ ಅಂತ ಹೇಳವ್ರೆ. ಬೇಗ ಬಂದು 5 ಗಂಟೆಗೆ ಹೋಗಿದ್ರಲ್ಲ, ನಾನು ಇದೊಂಚೂರು ಕ್ಲೀನ್ ಮಾಡಿಕೊಟ್ಬಿಡ್ತೀನಿ ಪಾಪ ಅವ್ರಿಗೆ. ಬಂದೇಟ್ಗೆ ಒಂಚೂರು ಕರ ಬಿಟ್ಕೊಳ್ಳೋ ಥರ. 7 ಗಂಟೆ ಆಯಿತು, ಬರಲಿಲ್ಲ. ಅದಕ್ಕೆ ನಾನೇ ಕರ ಬಿಟ್ಕೊಂಡೆ ಇವತ್ತು. ಹಾಲನ್ನ ಬಿಟ್ಕೊಬಿಟ್ಟು ಕರು ಬಿಟ್ಟಿದ್ದೀನಿ ಹಾಲು ಉಣ್ಣೋಕ್ಕೆ. ಬರ್ತೀನಿ ಅಂದರು, ಎಲ್ಲೋ ಮೋಸ್ಟ್ಲಿ ಇನ್ನೂ ಬರ್ತಿದ್ದಾರೋ ಇಲ್ಲೋ, ಇನ್ನೂ ಸೇಲ್ ಆಗಿಲ್ವೋ ಗೊತ್ತಿಲ್ಲ. ಬಂದರೆ ಓಕೆ. ಕರ ಬಿಟ್ಟಿದ್ದೀನಿ ಈಗ ಹಾಲನ್ನ. ಹಾಲು ಬಿಟ್ಕೊಂಡು ಆಗೈತೆ, ಬಂದು ಡೈರಿಗೆ ತೊಗೊಂಡೋಗ್ಲಿ. ಇದು ಇನ್ನೊಂದ್ರದ್ದು, ಎರಡ್ರದ್ದು ಬಿಟ್ಕೊಬಂದಿದ್ದೀನಿ, ಎರಡ್ರದ್ದು ತೊಗೊಂಡೋಗ್ಬೇಕೀಗ. ಅಷ್ಟೊತ್ತಿಗೆ ನಾನು ಕೆಲಸಗಳು ಮಾಡ್ಕೊಬಿಡ್ತೀನಿ, ನನಗೂ ಟೈಮ್ ಆಗಿಬಿಟ್ಟೈತೆ. ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಬ್ಲೀಚಿಂಗ್ ಪೌಡ್ರು, ಅದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀವಿ ಸ್ಕೂಲ್ ಮುಗಿಸ್ಕೊಂಡು. ನನ್ನ ಮಗನ ಮಾತ್ರ ನೋಡಿ ಎಲ್ಲೂ ಸುಮ್ಮನಿರಲ್ಲ, ಫುಲ್ಲು ತುಂಟ. ಹೆಂಗ್ ಡ್ಯಾನ್ಸ್ ಮಾಡ್ತಾರೆ ನೋಡಿ ಅಲ್ಲಿ. ಏ ಬಾರ ಈ ಕಡೆ,
ನಮ್ಮಮ್ಮ ಹಿಂದೆ ಎಲ್ಲನೂ ಕ್ಲೀನ್ ಮಾಡ್ತಿದೆ.
ನಿಧಾನಕ್ಕೆ ಬಾರೋ. ಇದು ಹಾಕಿಲ್ಲ ಅಂದ್ರೆ ಜಾರಿ ಬಿದ್ಬಿಡ್ತೀರ.
ಅವಾಗ ಮಳೆಯಲ್ಲಿ ಮಳೆ ಮತ್ತೆ ಹುಯ್ದ್ರೆ ಮತ್ತೆ ಬೀಳ್ತೀವಿ.
ನೋಡು ಹೆಂಗ್ ಪಾಚಿ ಬಂದೈತೆ. ಅದಕ್ಕೆ ಬ್ಲೀಚಿಂಗ್ ಪೌಡ್ರ್ ತರಿಸ್ಕೊಂಡಿದ್ದೆ ಅಪ್ಪನ ಕೈಲಿ. ಇಲ್ಲೆಲ್ಲ ಮಳೆ ಹುಯ್ದು ಹುಯ್ದು ಪಾಚಿ ಬಂದ್ಬಿಟ್ಟೈತೆ. ಕ್ಲೀನಾಗಿ
ಅಮ್ಮ, ಒಂದ್ ನಿಮಿಷ, ಅಲ್ಲಿ ಕೆರೆ ಐತಲ್ಲ, ಅದೊಳಗೆ ನಾನು ಬಿದ್ದಿದ್ದೆ ಅಲ್ವಾ?
ಕೆರೆ ಎಲ್ಲ ಅದು ಕವಲೆ.
ಕೌಲಲ್ಲಿ ಒಂದ್ ದಿವಸ ನಾನು ಅದೊಳಗೆ ಬಿದ್ಬಿಟ್ಟಿದ್ದೆ ಅಲ್ವಾ?
ಹ್ಞೂ ಮತ್ತೆ ಅದಕ್ಕೆ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಲ್ವಾ?
ಹ್ಮ್.
ಸುತ್ತಮುತ್ತ ಕ್ಲೀನಾಗಿದ್ರೆ ನಾವು ಕ್ಲೀನಾಗಿರ್ಬೇಕು, ನಮ್ಮ ಮನಸ್ಸು ಕ್ಲೀನಾಗಿರ್ಬೇಕು, ನಮ್ಮ ಹಿಂದೆ ಮುಂದೆ ಎಲ್ಲ ಕ್ಲೀನಾಗಿರ್ಬೇಕು ಬಂಗಾರಿ.
ಹ್ಮ್. ಹ್ಮ್.
ಅದಕ್ಕೆ ನೀಟಾಗಿ ಇಟ್ಕೋಬೇಕು ಮನೆಯ ಸುತ್ತಮುತ್ತ ಎಲ್ಲ. ನೋಡಿ, ಟ್ಯಾಂಕಿ ನೆನ್ನೆ ತೊಳೆದಿದ್ರು, ಪಾಚಿ ಆಗ್ಬಿಡುತ್ತೆ ಅಂತ ಪಾಚಿಗೂ ಇದು ಟ್ಯಾಂಕಿಗೂ ಹಾಕಿದ್ದೀನಿ ಬ್ಲೀಚಿಂಗ್ ಪೌಡ್ರು. ಫುಲ್ ಇವತ್ತೆಲ್ಲ ತಗೊಬಂದು ಇದೇ ಕೆಲಸ.
ಇದೆಲ್ಲ ನೀಟಾಗಿ ಉಜ್ಜಿಬಿಟ್ರೆ, ಇನ್ನೊಂದು ಎರಡು ಸಲ ಹಾಕಿ ಉಜ್ಜಿಬಿಟ್ರೆ ನೀಟಾಗಿ ಈ ನೀರಲ್ಲಿ ಬಟ್ಟೆ ಎಲ್ಲ ತೊಳಿಬೋದು. ಯಾರೋ ಹೂ ಬಿಟ್ಟಿದ್ದಾರೆ ನೋಡಿ, ಮದುವೆ ಮನೆಯವರು ಅನಿಸುತ್ತೆ ಮೋಸ್ಟ್ಲಿ. ನಿಂತಿದೆ ಅಲ್ಲೇ, ಕಡ್ಡಿ ಸಿಗಾಕೊಬಿಟ್ಟು ನಿಂತಿದೆ ಅಲ್ಲೇ. ಎಲ್ಲ ಕಡೆಗೂ ಹಾಕೊಂಬಂದಿದ್ದೀನಿ ಬ್ಲೀಚಿಂಗ್ ಪೌಡ್ರು. ಏನು ಕಾಲಿಡೋಕ್ಕಾಯ್ತಿರ್ಲಿಲ್ಲ. ವಾಶ್ರೂಮ್ ಮೆಟ್ಲಿಗೂ ಹಾಕಿದ್ದೀನಿ, ಸಿಕ್ಕಾಬಟ್ಟೆ ಜಾರ್ತಿತ್ತು. ಅದಕ್ಕೆ ಇದು ಸಿಂಟ್ಯಾಕಿಗೂ ಹಾಕಿದ್ದೀನಿ. ಇಲ್ಲಿಂದ ಹೊಡೆಯ ನೀರು ಮೋಟ್ರ್ ಹಾಕಿದ್ರೆ ಅಲ್ಲಿಗೆ ಹೋಗುತ್ತೆ ಆ ಟ್ಯಾಂಕಿಗೆ. ಆ ಟ್ಯಾಂಕಿಗೆ ಹತ್ತಿ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಈ ಟ್ಯಾಂಕಿಗೆ ಹಾಕಿದ್ದೀನಿ. ಈ ಟ್ಯಾಂಕಿಯಿಂದ ನೀರು ಹೊಡೆದಾಗ ಅಲ್ಲಿ ಮೇಲ್ಗಡೆ ಹೋಗುತ್ತೆ. ಫುಲ್ ಇವತ್ತೆಲ್ಲ ಹಿಂದೆ ಎಲ್ಲ ಇದೆ. ಇನ್ನೊಂದು ಎರಡು ಸಲ ಹಾಕ್ಬಿಟ್ರೆ ಎಲ್ಲ ಪಾಚಿನೂ ಹೊಂಟೋಗುತ್ತೆ. ಇಲ್ಲಿವರೆಗೆ ಹಾಕಿದ್ದೀನಿ ನೋಡಿ ಇಲ್ಲಿ ಫುಲ್ಲು. ಅದಕ್ಕೆ ಬಂದು ಎಲ್ಲಿ ಬೈತಾರೋ, ಬೈದರೆ ಬೈಕೊಳ್ಳಿ. ಏನಾದ್ರು ಮಿಸ್ಸಾಗಿ ಜಾರಿ ಗೀರಿ ಬಿದ್ದು ಸೊಂಟ ಮುರ್ಕೊಬಿಟ್ರೆ ಲೈಫ್ ಲಾಂಗು ಮನೆ ಕಣ್ ತಿನ್ಬೇಕಾಗುತ್ತೆ. ಆಮೇಲೆ ಆಲ್ರೆಡಿ ಒಂದ್ಸಲ ಬಿದ್ದು ನೋವು ಮಾಡ್ಕೊಬಿಟ್ಟಿದ್ದೀನಿ ಸೊಂಟನ ಜಾರಿ. ಅದಕ್ಕೆ ಫಸ್ಟು ಬ್ಲೀಚಿಂಗ್ ಪೌಡ್ರ್ ತೊಗೊಬಂದು ಹಾಕ್ಕೊಂಡಿದ್ದೀನಿ. ನಾವು ಎಷ್ಟು ಮನೇನ ಮನ್ಸ ಕ್ಲೀನಾಗಿ ಇಟ್ಕೋತೀವೋ ಅಷ್ಟು ಒಳ್ಳೆಯದು ನಮಗೆ. ನನಗೆ ಎರಡು ಕ್ಲೀನಾಗಿರಬೇಕು ಅನ್ನೋದು ಆಸೆ. ಮನಸ್ಸು ಕ್ಲೀನಾಗೇ ಇದೆ, ಬೇರೆಯವ್ರ ಥರ ಕೆಟ್ಟ ಬುದ್ಧಿ ಎಲ್ಲ ಇಲ್ಲ. ಮನೆಯೂ ಆದಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೋತೀನಿ, ಹಳೆ ಮನೆ ಆದ್ರೂ. ಏನೋ ಹೊಸ ಮನೆಯೇ ಬೇಕು ಅಂತ ಆಸೆ ಇದೆ, ಇರೋವರೆಗೂ ಹಳೆ ಮನೆಯಲ್ಲಿ ಕ್ಲೀನಾಗಿರಬೇಕು ಅಲ್ವಾ? ಏನಂತೀರಾ?